ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿ ಬರೋದ್ರ ಜೊತೆಗೆ ಈ ಕಡೆ ಕಾವೇರಿ ಆಟವನ್ನು ಬಂದ್ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾದರೆ ಇಲ್ಲಿ ಲಕ್ಷ್ಮಿ ಜೊತೆ ಯಾರ್ಯಾರು ಕೈ ಜೋಡಿಸಿದ್ರು? ಈ ಕಡೆ ಲಕ್ಷ್ಮಿ ತನ್ನ ಕೊಲೆ ಪ್ರಯತ್ನ ನಡೆದದ್ದು ನಿಜ ಅಂತಾರ. ಜಡ್ಜ್ ಕೇಳಿದ ಪ್ರಶ್ನೆಗೆ ಲಕ್ಷ್ಮಿಯಿಂದ ಬಂದ ಆ ಒಂದು ಖಡಕ್ ಉತ್ತರ ಏನಾಗಿತ್ತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಡೀ ವೈಷ್ಣವ್ ಕೀರ್ತಿ ಮೇಲೆ ಅಬ್ಬರಿಸ್ತಿದ್ದಾನೆ. ಯಾಕಂದರೆ ವೈಷ್ಣವ್ಗೆ ಶಾಂತ ಅವರು ಆಶ್ರಮದಿಂದ ಕಾಲ್ ಮಾಡಿ, ಪಟಾಕಿನ ಯಾರೋ ಗೊತ್ತಿಲ್ಲದೆ ಇರೋರು ತೊಗೊಂಡು ಬಂದಿಟ್ಟಿದ್ದಾರೆ, ನಮಗೆ ಯಾವಾಗಲೂ ಯಾರು ಪಟಾಕಿನ ಡೆಲಿವರ್ ಮಾಡ್ತಾಯಿದ್ರು, ಅವ್ರ ಕಾರ್ ಆಕ್ಸಿಡೆಂಟ್ ಆಗಿತ್ತು ಅವತ್ತು, ಬೇಕು ಅಂತಾನೆ ಯಾರೋ ಕಾರ್ ಆಕ್ಸಿಡೆಂಟ್ ಮಾಡಿ ಆ ಒಂದು ಪಟಾಕಿನ ಡೆಲಿವರಿ ಮಾಡ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಯಾರೋ ಲಕ್ಷ್ಮಿನ ನಿಜವಾಗ್ಲೂ ಕೊಲೆ ಮಾಡಬೇಕು, ಮರ್ಡರ್ ಮಾಡಬೇಕು ಅಂತಾನೆ ಸ್ಕೆಚ್ ಹಾಕಿ ಪ್ಲ್ಯಾನ್ಡ್ ಆಗಿ ಮರ್ಡರ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ ಅನ್ನೋ ವಿಷಯವನ್ನು ಶಾಂತ ಅವರು ವೈಷ್ಣವ್ಗೆ ತಿಳಿಸ್ತಾರೆ. ಇದರ ನಡುವೆ ಸೌದಾಮಿನಿ ಅವರು ಕೀರ್ತಿನ ಕಟ್ಟೆ ಕಟ್ಟೆ ಕರೆದು ಕೀರ್ತಿನ ವಿಚಾರಣೆ ಮಾಡುವುದಕ್ಕೆ ಮುಂದಾಗ್ತಾರೆ. ಅದರ ನಡುವೆ ವೈಷ್ಣವ್ ಓಡಿ ಬಂದದ ಈ ಕಡೆ ಕೀರ್ತಿನ, ನಿನಗೆ ರಾಣಿ ಬೊಂಬೆ ಎಲ್ಲಿ ಸಿಕ್ತು ಕೀರ್ತಿ, ನಿನ್ನ ಹತ್ರ ಹೇಗೆ ಬಂತು ಅನ್ನೋ ಪ್ರಶ್ನೆ ಮಾಡ್ತಿದ್ದಾನೆ. ಈ ಒಂದು ಸಮಯದಲ್ಲಿ ಲಾ ಜಡ್ಜ್ ಮತ್ತೆ ಗುಡುಕ್ತಿದ್ದಾರೆ, ಏನಿದು ಪದೇ ಪದೇ ಯಾಕೆ ಈ ರೀತಿ ನಡ್ಕೋತಿದ್ರೆ, ಏನೇ ಹೇಳಬೇಕು ಅಂತ ಅನ್ಸಿದ್ರು ಕಟ್ಟೆ ಕಟ್ಟೆ ಮೇಲೆ ಬಂದ ಹೇಳಿ ಅಂತ ಹೇಳಿದ್ರು ಮುಖಾಂತರ ಈ ಕಡೆ ವೈಷ್ಣವ್ ಕಟ್ಟೆ ಕಟ್ಟೆಗೆ ಬರ್ತಾನೆ. ಕೀರ್ತಿ ಅಲ್ಲಿಂದ ಕೂತ್ಕೊಳ್ಳೋ ಜಾಗಕ್ಕೆ ಹೋಗ್ತಾಳೆ. ನಂತರ ಈ ಕಡೆ ವೈಷ್ಣವ್ ಒಂದು ದೊಡ್ಡ ಮಹಾನ್ ಸತ್ಯವನ್ನೇ ಹೇಳೋದ್ರ ಮುಖಾಂತರ ಕಾವೇರಿ ಮನದಲ್ಲಿ ಇನ್ನಿಲ್ಲವಾಗಿ ಭಯ ಹುಟ್ಟಾಕ್ತಿದ್ದಾನೆ ಅಂತ ಹೇಳ್ಬೋದು. Because ಇಲ್ಲಿ ಇಲ್ಲ ವೈಷ್ಣವಿ ಹೇಳುವ ಸತ್ಯ ಕಾವೇರಿಯ ಬಣ್ಣ ಕಳಚತಕ್ಕಂಥ ಒಂದು ದೊಡ್ಡ ಸತ್ಯ ಆಗಿದೆ. ಅದೇ ಕಾರಣಕ್ಕೆ ಕಾವೇರಿಗೆ ನಡುಕ ಶುರು ಆಗುತ್ತೆ. Because ಇಲ್ಲಿ ವೈಷ್ಣವಿ ಹೇಳಿದ್ದು ಲಕ್ಷ್ಮಿಯ ಸಾವು ಆಕಸ್ಮಿಕ ಅಲ್ಲ, ಲಕ್ಷ್ಮಿ ನಿಜವಾಗ್ಲೂ ಕೂಡ ಮತ್ತೊಬ್ಬರ ಸ್ಕೆಚ್ಗೆ ಬಲಿಯಾಗಿದ್ದಾರೆ, ಮತ್ತೊಬ್ಬರು ಪ್ಲ್ಯಾಂಟ್ ಮಾಡಿ ಲಕ್ಷ್ಮಿನ ಸಾಯಿಸಿದ್ದಾರೆ ಅಂತ. ಈ ಒಂದು ವಿಷಯ ಕೇಳ್ತಿದ್ದಾಗೆ ಜಡ್ಜ್ಗೆ ಕನ್ಫ್ಯೂಷನ್ ಶುರುವಾಗುತ್ತೆ, ಏನು ಮಾತಾಡ್ತಿದ್ದಾರೆ ಅವರು ಅಂತ. ಆಗ ಸೌದಾಮಿನಿಯವರು, ಅದು ಇವರ ಹೆಂಡತಿ 3 ದಿನಗಳಿಂದ ಒಂದು ರಾವಣ ದಹನದ ಜೊತೆ ಆಕ್ಸಿಡೆಂಟ್ ಆಗಿ ಸುಟ್ಟಿ ಭಸ್ಮ ಆಗಿಬಿಟ್ರು, ಅದೇ ವಿಷಯವಾಗಿ ಅವರು ಮಾತನಾಡ್ತಿದ್ದಾರೆ ಅಂತ. ತದನಂತರ ಈ ಕಡೆ ಕಾವೇರಿಗೆ ನಡ್ಕ ಶುರುವಾಗಿದೆ. ಈಗ ತಾನೇ ಚಿಂಗಾರಿ ಬಂದು ಏನೋ ಹೇಳೋಕೆ ಟ್ರೈ ಮಾಡಿದ್ಲು, ಹಾಗಿದ್ರೆ ಅವಳು ಹೇಳೋಕೆ ಟ್ರೈ ಮಾಡಿದ್ದು ಇದೇ ವಿಷಯನ ಹೇಗೆ ಗೊತ್ತಾಯಿತು ವೈಷ್ಣವ್ಗೆ, ಏನು ಮಾಡಲಿ ನಾನು ಅಂತ ಕಾವೇರಿಗೆ ಅನ್ನಿಸ್ತಾ ಇದೆ. ಇದರ ನಡುವೆ ಸೌದಾಮಿನಿಯವರು ಒಂದು ಪ್ರಶ್ನೆ ಮಾಡ್ತಾರೆ, ನೋಡಿ ವೈಷ್ಣವ್ ಅವರೇ, ನೀವು ಇಲ್ಲಿಗೆ ಬರೋಕ್ಕೂ ಮುನ್ನ ಕೀರ್ತಿನ ಏನೋ ಒಂದು ಮಾತು ಕೇಳಿದ್ರು, ಈ ರಾಣಿ ಬೊಂಬೆ ಎಲ್ಲಿ ಸಿಕ್ತು ನಿನಗೆ ಅಂತ. ಯಾಕೆ, ಯಾವ ಬೊಂಬೆ ಅದು ಅಂತ ಪ್ರಶ್ನೆ ಮಾಡಿದ್ರೆ ಆ ಕಡೆಯಿಂದ ವೈಷ್ಣವ್, ಅದು ಲಕ್ಷ್ಮೀ ರಾಣಿ ಬೊಂಬೆ ಆಗಿತ್ತು, ಅದನ್ನು ನಾನು ನೆನ್ನೆ ಕೀರ್ತಿ ಹತ್ರ ನೋಡಿದೆ, ಅವಳ ಮನೇಲಿತ್ತು ಅದು, ಅದೇ ಕಾರಣಕ್ಕೆ ನಾನು ಅವಳ ಹತ್ರ ಯಾಕೆ ನಿನಗೆ ಎಲ್ಲಿ ಸಿಕ್ತು ಅನ್ನೋ ಪ್ರಶ್ನೆ ಮಾಡಿದೆ ಅಂತ. ಹೌದಾ, ಇಲ್ಲೇ ಕ್ಲಿಯರಾಗಿ ಎಲ್ಲ ಗೊತ್ತಾಗ್ತಿದೆಯಲ್ಲ, ರಾಣಿ ಬೊಂಬೆ ಅದು ಕೀರ್ತಿ ಹತ್ರ ಇತ್ತು, ಲಕ್ಷ್ಮಿ ಮರ್ಡರ್ ಆಗಿತ್ತು, ಪಟಾಕಿ ಯಾರು ಡೆಲಿವರ್ ಮಾಡಬೇಕಿತ್ತೋ ಅವರು ಪಟಾಕಿ ಡೆಲಿವರ್ ಮಾಡದೆ ಬೇರೆ ಯಾರು ಅಲ್ಲಿಗೆ ಪಟಾಕಿ ಡೆಲಿವರ್ ಮಾಡಿದರು. ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಕೂಡ ಲಕ್ಷ್ಮಿನ ಪ್ಲ್ಯಾಂಡ್ ಆಗಿ ಮರ್ಡರ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದನ್ನು ಬೇರೆ ಯಾರೂ ಮಾಡಿಲ್ಲ, ಇದನ್ನೆಲ್ಲ ಪ್ಲ್ಯಾಂಡ್ ಆಗಿ ಮಾಡಿರೋದು ಕೀರ್ತಿನೇ. ವೈಷ್ಣುವನ್ನು ಪಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಕೀರ್ತಿನೇ ಇದನ್ನೆಲ್ಲ ಮಾಡಿದಾಳೆ ಅನ್ನೋದು ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ತದೆ ಅನ್ನೋದನ್ನು ಸೌದಾಮಿನಿಯವರು ತುಂಬ ಬಲವಾಗಿ ಮಂಡಿಸ್ತಾರೆ. ಇದನ್ನು ನೋಡಿದ್ದೆ ಕೃಷ್ಣಕಾಂತ್ ಉರ್ದು ಬೀಳ್ತಿದ್ದಾರೆ, ನನಗೆ ಗೊತ್ತಿತ್ತು ಇವಳು ಇಂಥದ್ದೇ ಕೆಲಸ ಮಾಡ್ತಾಳೆ ಅಂತ. ಕೊನೆಗೂ ತಾನು ಮಾಡಿ ನನ್ನ ಹೆಂಡತಿ ತಲೆ ಕಟ್ಟೋಕೆ ನೋಡ್ತಾ ಇದೆಯಾ, ನನ್ನ ಹೆಂಡ್ತಿನ ಸಿಕ್ಸಾಕ್ ಹೋಗಿ ನೋಡ್ತಾ ಇದೆಯಾ ಅಂತ ಕೃಷ್ಣಕಾಂತ್ ರೇಗ್ತಾ ಇದ್ದಾರೆ. ಈ ಕಡೆ ಕೀರ್ತಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಸುಪ್ರೀತಾ ಅವ್ರು ಕೂಡ ದಂಗಾಗಿದ್ದಾರೆ. ಇದರ ನಡುವೆ ಪಾರ್ಥಸಾರಥಿ ಅಂದರೆ ಕೀರ್ತಿ ಪರ ಲಾಯರ್ ಸುಪ್ರೀತಾಗೆ ಸನ್ನೆ ಮಾಡಿ ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಆ ಒಂದು ಸನ್ನೆ ಏನು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಈ ಕಡೆ ಕಾವೇರಿ ನಿಟ್ಟುಸಿರು ಬಿಡ್ತಿದ್ದಾರೆ. ವಾವ್, ಸೂಪರ್ ಸೌದಾಮಿನಿ, ಯಾರು ಹೇಳಿದ್ದು ನಿಮಗೆ ಬ್ರೇಕ್ ಆಗಿದೆ, ಪ್ರಾಕ್ಟೀಸ್ ತಪ್ಪೋಗಿದೆ ಅಂತ? ಎಷ್ಟು ಚೆನ್ನಾಗಿ ಉಲ್ಟಾ ಮಾಡಿಬಿಟ್ರೆ ಹೋಗಿರೋ ಜೀವ ವಾಪಸ್ ಬಂದಂಗಾಯಿತು ಅಂತ ಕಾವೇರಿಯವರು ನೆಮ್ಮದಿ ಪಡ್ಕೋತಿದ್ದಾರೆ. ಇದರ ನಡುವೆ ಸೌದಾಮಿನಿ ಒಂದು ಪ್ರಶ್ನೆ ಮಾಡ್ತಿದ್ದಾರೆ ವೈಷ್ಣವ್ ಅವ್ರಿಗೆ, ಈಗಲೂ ಕೂಡ ಕೀರ್ತಿ ಇನೋಸೆಂಟ್, ಏನೂ ಮಾಡಿಲ್ಲ ಅಂತಾನೆ ಹೇಳ್ತೀರ ವೈಷ್ಣವ್ ಅವರೇ ಅಂತ. ನಾನು ಹೇಗೆ ಹೇಳಿ, ನನ್ನ ಹೆಂಡ್ತಿನ ಕೊಂದಿರೋ ಪಾಪಿಯವಳು, ಇವಳ ಪರ ನಾನು ಯಾಕೆ ಮಾತಾಡಲಿ? ಇವಳೇ ಲಾಯರ್, ಇವಳ ಜಡ್ಜ ನನ್ನ ಹೆಂಡತಿ ಲಕ್ಷ್ಮಿನ ಕೊಲೆ ಮಾಡಿರೋದು. ಅವಳ ಕೆಟ್ಟ ಬುದ್ಧಿ ಹಠ ಇವತ್ತು ನನ್ನ ಹೆಂಡ್ತಿನೇ ಕೊಲೆ ಮಾಡುವ ಹಾಗೆ ಮಾಡಿದ ಅಂತ ಹೇಳಿ ವೈಷ್ಣವ್ ಕೀರ್ತಿ ಮೇಲೆ ಹಾಕ್ತಿದ್ದಾರೆ. ಆದರೆ ಕೀರ್ತಿ ಮಾತ್ರ ನಾನು ಮಾಡೇ ಇಲ್ಲ, ನಾನು ಯಾಕೆ ಮಾಡಲಿ ಅಂತ ಕೇಳ್ತಾ ಇದ್ರೆ ಈ ಕಡೆ ವೈಷ್ಣು, ನೀನು ಎಷ್ಟು ಈಸಿಯಾಗಿ ನಮ್ಮ ಮನೆಗೆ ಬರ್ಬೋದಿತ್ತು, ಹೋಗ್ಬೋದಿತ್ತು, ಕೆಲವೊಮ್ಮೆ ನಾನು ಕಂಡ್ರೆ ನನ್ನ ಮನೇಲಿ ಆಗ್ತಾ ಇರಲಿಲ್ಲ, ಆದರೆ ಲಕ್ಷ್ಮಿಯವರು ಯಾವತ್ತೂ ಕೂಡ ನಿನ್ನ ದೂರ ತಳ್ಳಲಿಲ್ಲ ಅಂತ ಲಕ್ಷ್ಮಿಯವ್ರನ್ನೇ ಮುಗಿಸ್ಬಿಟ್ಟಿಯಲ್ಲ ಪಾಪಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಒಂದು ಕೊಲೆ ಮಾಡಿದಾಳೆ ಅನ್ನೋ ಕಾರಣಕ್ಕೆ ಆಲ್ರೆಡಿ ಕೀರ್ತಿ ಮೇಲೆ ಕೂಗಾಡ್ತಿದ್ದಾನೆ ವೈಷ್ಣು. ವೈಷ್ಣವಿ ಎಷ್ಟು ಈಸಿಯಾಗಿ ಮ್ಯಾನಿಪುಲೇಟ್ ಆಗ್ತಾರೆ ಅನ್ನೋದು ಇದರಿಂದಾಗಿ ಗೊತ್ತಾಗುತ್ತೆ. ಈಗ ತಾನೇ ಒಂದು ಗಳಿಗೆಯಿಂದ ಬೇರೆ ಇತ್ತು, ಇವಾಗ ಬೇರೆ ಮಾತಾಡ್ತಿದ್ದಾರೆ. ನನ್ನಮ್ಮನ್ನ ಸಿಕ್ಸ್ ಹಾಕಿಸ್ತಿದ್ಯಾ ಇದರಲ್ಲಿ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ನಮ್ಮಮ್ಮ ಜಾತಕದ ವಿಷಯ ಹೇಳಿರ್ಬೋದು, ಆದರೆ ಅದಕ್ಕೋಸ್ಕರ ಈ ಒಂದು ಕೊಲೆ ಆಪಾದನೆನ ನನ್ನಮ್ಮನ ಮೇಲೆ ಆಗ್ತಿದ್ಯಾ ನೀನು ಮಾಡಿ ಅಂತ ಕೂಡ ಹೇಳ್ತಿದ್ದಾರೆ. ಇದು ಯಾವುದು ನಾನು ಕೇಳೋಕ್ಕಾಗಲ್ಲ, ನಂಗೆ ಕೋಪ ಬರ್ತಿದೆ ಅಂತ ಹೇಳಿ ಕೀರ್ತಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಪಾರ್ಥಸಾರಥಿ ಕೂಡ ವೈಷ್ಣವನೇ ಅಬ್ಸರ್ವ್ ಮಾಡ್ತಿದ್ದಾರೆ.
ತದನಂತರ ಈ ಕಡೆ ನನ್ನ ಹೆಂಡ್ತಿನ ಕೊಂದುಬಿಟ್ಲು ಕೀರ್ತಿ ಅಂತ ಹೇಳ್ತಿದ್ರೆ, ನನ್ನ ಯಾರೂ ಕೂಡ ಏನೂ ಮಾಡಿಲ್ಲ, ಕೀರ್ತಿ ನನಗೇನು ಮಾಡಿಲ್ಲ ಅಂತ ಹೇಳಿ ಕ್ಲಾಸ್ ಆಗಿ ಎಂಟ್ರಿ ಕೊಡ್ತಿದ್ದಾಳೆ ಲಕ್ಷ್ಮಿ. ಲಕ್ಷ್ಮಿಯ ಕ್ಲಾಸ್ ಎಂಟ್ರಿಗೆ ಎಲ್ಲರೂ ಕೂಡ ನಿಬ್ಬೆರಗಾಗಿ ದಂಗಾಗ್ಬಿಟ್ಟಿದ್ದಾರೆ. ಈ ಕಡೆ ಲಕ್ಷ್ಮಿ ಬರ್ತಿದ್ದಾಗೆ ವೈಷ್ಣವ್ಗೆ ನಂಬೋಕಾಗ್ತಿಲ್ಲ. ಈ ಕಡೆ ಸೌದಾಮಿನಿ ಮತ್ತು ಕಾವೇರಿ ಅಂತೂ ಹೆವಿ ಶೇಕಾಗಿ ಶಾಕ್ ಆಗ್ತಿದ್ದಾರೆ. ಹೇಗಪ್ಪ ಬದುಕು ಬಂದ್ಲು ಇವಳು? ನಾನೇ ಎಲ್ಲ ಪ್ಲ್ಯಾನ್ ಮಾಡಿದ್ನಲ್ಲ, ಆದರೂ ಕೂಡ ಇವಳು ಬದುಕು ಬರೋಕೆ ಹೇಗೆ ಸಾಧ್ಯ? ಇವಳು ಸುಟ್ಟು ಭಸ್ಮ ಆಗಲಿಲ್ವಾ ಅಂತ ಕಾವೇರಿ ತನಗೆ ತಾನೇ ಪ್ರಶ್ನೆ ಮಾಡ್ಕೋತಿದ್ದಾರೆ. ಈ ಕಡೆ ಲಕ್ಷ್ಮಿ ಬರ್ತಿದ್ದಾಗೆ ವೈಷ್ಣು ಓಡ್ ಬರ್ತಾನೆ. ನಂಬೋದಕ್ಕಾಗ್ತಿಲ್ಲ, ತನ್ನನ್ನು ತಾನೇ ಚಿಫ್ಟ್ಕೋತಿದ್ದಾನೆ. ನಿಜವಾಗ್ಲೂ ಲಕ್ಷ್ಮಿ ನೀವು ಬಂದಿರೋದು ನಿಜಾನ ಅಂತ ಕೇಳ್ತಿದ್ದಾನೆ. ನೀವೇನಾ ಅಂತ ಪ್ರಶ್ನೆ ಮಾಡ್ತಿದ್ರೆ, ನಾನೇ ಸ್ಪೆಕ್ಸ್ ಒಂದು ಹಾಕಿದ್ದೀನಿ because ಕಣ್ಣು ಉರಿತಾ ಇದೆ ಅದಕ್ಕೋಸ್ಕರ ಅಂತ ಹೇಳಿದಾಗ, ಈ ಕಡೆ ಲಕ್ಷ್ಮಿ ಹಾಕೊಂಡು ಬಂದಿರುವ ಸೀರೆ ಬೇರೆ ಯಾವುದೂ ಅಲ್ಲ, ವೈಷ್ಣವ್ ಒಂದು ತಿಥಿ ಅಂತ ಹೇಳಿ ಬೆಳಗ್ಗೆ ತಾನೇ ಇಟ್ಟಿದ್ದಂಥ ಸೀರೆ ಬಳೆಗಳನ್ನ ಹಾಕ್ಕೊಂಡು ಲಕ್ಷ್ಮಿ ಬಂದಿದ್ದಾಳೆ. ಹಾಗಿದ್ರೆ ಅಲ್ಲಿ ಬಂದಿದ್ದು ಲಕ್ಷ್ಮಿನೇ ಅನ್ನೋದು ಖಾತ್ರಿ ಆಗ್ತದೆ. ಈ ಕಡೆ ನೀವು ರಾವಣ ದಹನದ ಜೊತೆ ಸುಟ್ಟೋಗ್ಲಿಲ್ವಾ? ಎಲ್ಲರೂ ಕೂಡ ನೀವು ಸುಟ್ಟೋದ್ರಿ, ಸತ್ತೋದ್ರಿ ಅಂತ ಹೇಳ್ತಾ ಇದ್ರು. ನಾನು ಕೂಡ ನಿಮ್ಮನ್ನ ತಿಥಿ ಮಾಡೋಕೆ ಹೋಗಿದ್ದೆ ಗೊತ್ತಾ ಅಂತ ವೈಷ್ಣವ್ ಹೇಳ್ತಿದ್ರೆ, ಹೌದು, ಸುಟ್ಟು ಭಸ್ಮ ಆಗಬೇಕಿತ್ತು, ಸುಟ್ಟು ಹೋಯ್ತು. ಆದರೆ ನಾನಲ್ಲ, ದೇವರು ನನ್ನನ್ನು ಕಾಪಾಡ್ದ. ಕೆಟ್ಟದ್ದು ಸಂಹಾರ ಆಗಬೇಕು ಅಂದರೆ ಒಳ್ಳೆತನ ಉಳಿಸ್ಲೇಬೇಕಲ್ವ? ಕೆಟ್ಟದ್ರ ಸಂಹಾರ ಆಗಿದೆ, ಕೆಟ್ಟದ್ದು ಸುಟ್ಟು ಬೂದಿ ಆಗಿದೆ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಕಾವೇರಿಯವರು ಹೆವಿ ಡ್ರಾಮಾ ಮಾಡ್ಕೊಂಡು ಬರ್ತಾರೆ. ಅಯ್ಯೋ ಲಕ್ಷ್ಮಿ, ನಿನ್ನ ನೋಡ್ತಿದ್ರೆ ಖುಷಿ ಆಗ್ತದೆ, ನನ್ನ ಸೊಸೆ ಬದುಕಿ ಬಂದ್ಬಿಟ್ಲು, ನನ್ನ ಪುಟ್ಟ ಒಂದು ಬೇಡಿಕೆ ದೇವರನ್ನ ತಲುಪಿಡ್ತು ಅಂತ. ಈ ಕಡೆ ಬರಲೇಬೇಕಲ್ವಾ ಆತ? ನಿಮ್ಮನ್ನು ಭೇಟಿ ಮಾಡೋದು ಹೇಗೆ? ನಿಮ್ಮನ್ನು ಭೇಟಿ ಮಾಡಬೇಕು ಅಂದರೆ ಬರಲೇಬೇಕಲ್ವಾ ಅಂತ ತುಂಬ ಮಾರ್ಮಿಕವಾಗಿ ಸರ್ಕಾಸ್ಟಿಕ್ ಆಗಿ ಮಾತನಾಡ್ತಿದ್ದಾಳೆ ಲಕ್ಷ್ಮಿ. ಇದರ ನಡುವೆ ಗಂಗಕ್ಕ ಅಂತೂ ಫುಲ್ ಖುಷಿ ಆಗ್ತದೆ. ಲಕ್ಷ್ಮಕ್ಕ, ನೀವು ಬಂದಿರೋದು ನೋಡಿ ನೀವು ಸತ್ತೋಗಿದ್ರ ಅಂತ ಹೇಗೆ ಅಂದ್ಕೊಂಡಿದ್ವಿ, ಆದರೆ ಫಿಲಿಮಲ್ಲಿ ಟ್ವಿಸ್ಟ್ ಸಿಗೋ ಹಾಗೆ ಸಿಕ್ಕೋಯ್ತಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಎಷ್ಟು ಚಂದ ನಾಟಕ ಮಾಡ್ತೀರಾ, ಅದಕ್ಕೆ ನಿಮ್ಮ ನಾಟಕ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ನಿಮ್ಮ ನಾಟಕ ಇವತ್ತು ಬಂದಾಗತ್ತೆ ಅಂತ ಸುಪ್ರೀತಾ ಅನ್ಕೋತಿದ್ದಾರೆ. ಕೀರ್ತಿ ಬಂದಿದ್ದೆ, ಲಕ್ಷ್ಮಿ ನೀನು ಬಂದ್ಯಾ, ನಿನಗೋಸ್ಕರ ಕಾಯ್ತಿದ್ದೆ ಗೊತ್ತಾ ಅಂತ ಹೇಳಿದಾಗ, ಹಾಂ, ನಾನು ಬಂದಿದ್ದೀನಿ ಅಂತ ಲಕ್ಷ್ಮಿ ಹೇಳಿದ್ರೆ, ಬಾ ಇಲ್ಲಿಂದ ಹೋಗೋಣ, ಇವ್ರು ಯಾರೂ ಕೂಡ ಸರಿ ಇಲ್ಲ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಈ ಕಡೆ ಏನಿದು, ಯಾಕಿಷ್ಟು ಇನ್ನೋಸೆಂಟ್ ಆಗಿ ಕೀರ್ತಿ ಮಾತನಾಡ್ತಿದ್ದಾಳೆ ಅಂತ ಎಲ್ರಿಗೂ ಅನ್ಸತ್ತೆ. Because ಇಲ್ಲಿ ಕೀರ್ತಿ ಮಾನಸಿಕವಾಗಿ ದುರ್ಬಲಳಾಗಿದ್ದಾಳೆ ಅನ್ನೋ ಸತ್ಯವನ್ನ ಯಾರಿಗೂ ಬಿಟ್ಕೊಡ್ಬಾರ್ದು. ಬಿಟ್ಕೊಟ್ರೆ ಕಾವೇರಿನ ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಲಾಕ್ ಮಾಡೋಕ್ಕಾಗೋದಿಲ್ಲ. ಅದೇ ಕಾರಣಕ್ಕೆ ಅದನ್ನು ಬಚ್ಚಿಟ್ಟು ಮೇಂಟೈನ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ ಲಾಯರ್ ಸುಪ್ರೀತಾ ಹಾಗೆ ಲಕ್ಷ್ಮಿ ಕೂಡ. ನಿಜವಾಗ್ಲೂ ಅಲ್ಲಿ ಬಂದಿರೋದು ಲಕ್ಷ್ಮಿನ ಅನ್ನೋ ಕ್ವೆಶನ್ ಮಾರ್ಕ್ ಕೂಡ ಇದೆ. ಇದರ ನಡುವೆ ಕಟಕಟ ಮೇಲೆ ಲಕ್ಷ್ಮಿ ಬರ್ತಾರೆ. ಜಡ್ಜ್ ಪ್ರಶ್ನೆ ಮಾಡ್ತಿದ್ದಾರೆ, ನೋಡಿ, ನಿಮ್ಮ ಮೇಲೆ ಕೊಲೆ ಪ್ರಯತ್ನ ನಡೆದಿದ್ದು ನಿಜಾನ ಅಂದಾಗ, ಹೌದು, ನನ್ನ ಮೇಲೆ ಕೊಲೆ ಪ್ರಯತ್ನ ನಡೆದಿದ್ದು ನಿಜ, ಆದರೆ ಪ್ರಯತ್ನ ಮಾಡಿದ್ದು ಕೀರ್ತಿ ಅಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಯಾರು ಅಂತಂದ್ರೆ ಕಾವೇರಿ ಕಡೆ ಬೊಟ್ಟು ಮಾಡಿ ತೋರಿಸೋದ್ರ ಮುಖಾಂತರ ನನ್ನ ಅತ್ತೆ ಇದನ್ನೆಲ್ಲ ಮಾಡಿದ್ದು ಅಂತ ಹೇಳಿದ್ರ ಮುಖಾಂತರ ಕತೆಗೆ ಮಹಾನ್ ಟ್ವಿಸ್ಟನ್ನು ಕೊಡ್ತಿದ್ದಾರೆ. ಜೊತೆಗೆ ಕಾವೇರಿ ಖೇಲ್ ಖತಮ್ಮ ಮಾಡೋಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೋತಿದ್ದಾರೆ ಲಕ್ಷ್ಮೀ ಪಾರ್ಥಸಾರಥಿ ಅಂತಾನೆ ಹೇಳಬಹುದು. ಹಾಗಿದ್ರೆ ಕಾವೇರಿ ಮುಖ ಕಳಚಿ ಬೀಳುವುದರಲ್ಲಿ ಎರಡನೇ ಮಾತಿಲ್ಲ. ಹೇಗಿರುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.